ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಫ್ರೂಟ್ ಕಸ್ಟರ್ಡ್ ಮಾಡುವ, ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಬೌಲಿಗೆ 3 ಚಮಚದಷ್ಟು ಕಸ್ಟರ್ಡ್ ಪೌಡರನ್ನು ತಗೊಳ್ತಾ ಇದ್ದೇನೆ. ಈ ಕಸ್ಟರ್ಡ್ ಪೌಡರನ್ನು ನಾನೇ ಮನೆಯಲ್ಲಿ ರೆಡಿ ಮಾಡಿದ್ದು. ನಿಮಗೆ ಒಂದು ವೇಳೆ ಕಸ್ಟರ್ಡ್ ಪೌಡರ್ ಹೇಗೆ ಮಾಡೋದಂತ ಬೇಕಿದ್ರೆ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಈಗ ಆ ಕಸ್ಟರ್ಡ್ ಪೌಡರ್ಗೆ ನಾನು ಸ್ವಲ್ಪ ಹಾಲನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ತುಂಬ ಸುಲಭವಾಗಿ ಮನೆಯಲ್ಲೇ ನಾವು ಕಸ್ಟರ್ಡ್ ಪೌಡರ್ ರೆಡಿ ಮಾಡ್ಕೋಬಹುದು. ಗ್ಯಾಸಲ್ಲಿ ಈಗ ನಾನು ಅರ್ಧ ಲೀಟರ್ ಹಾಲನ್ನು ಬಿಸಿಯಾಗಲಿಕ್ಕೆ ಇಟ್ಟೆ. ಇದು ಸ್ವಲ್ಪ ಬಿಸಿಯಾದ ನಂತರ ದೊಡ್ಡ ಚಮಚದಲ್ಲಿ 1 ಚಮಚದಷ್ಟು ಸಕ್ಕರೆಯನ್ನು ಕೂಡ ಸೇರಿಸಿ ಇದು ಚೆನ್ನಾಗಿ ಕುದಿ ಬರುವವರೆಗೆ ನಾವು ಕುದಿಸ್ಕೋಬೇಕು. ಇದು ಚೆನ್ನಾಗಿ ಕುದಿ ಬಂದ ನಂತರ ನಾವು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಇದು ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ನಾವು ಮಿಕ್ಸ್ ಮಾಡಿಟ್ಟ ಕಸ್ಟರ್ಡನ್ನು ಇದಕ್ಕೆ ಸೇರಿಸಬೇಕು. ಆಮೇಲೆ ಚೆನ್ನಾಗಿ ಕೈ ಬಿಡದೆ ಇದನ್ನು ಕಲಸ್ಕೋಬೇಕು. ನೋಡಿ, ಈ ಕಸ್ಟರ್ಡನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಇವಾಗ ನಾವು ಲೋ ಫ್ಲೇಮಲ್ಲಿ ಇಟ್ಟಿದ್ದೇವೆ ಗ್ಯಾಸನ್ನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಈ ವಿಡಿಯೋ ಹೇಗೆ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಉಂಟು. ನಾವು ಹೀಗೆ ಕೈ ಬಿಡದೆ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಇದು ಈಗ ನೋಡಿ ಗಟ್ಟಿ ಆಗ್ತಾ ಬಂತು. ನಾವು ಕಸ್ಟರ್ಡ್ ಪೌಡರ್ ಹಾಕಿರೋದ್ರಿಂದ ಇದು ಗಟ್ಟಿ ಆಗ್ತದೆ. ಇವಾಗ ನಾವು ಗ್ಯಾಸನ್ನು ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ನೋಡಿ, ಇವಾಗ ಇದು ಗಟ್ಟಿ ಆಯಿತು. ನೋಡಿ, ಸ್ವಲ್ಪ ತಿಕ್ಕಾಯಿತು. ಇದು ಸ್ವಲ್ಪ ತಣ್ಣಗಾದ ನಂತರ ನಾನು ಇದನ್ನೀಗ ಒಂದು ಬೌಲಲ್ಲಿ ಹಾಕಿ ಫ್ರಿಜ್ಜರಲ್ಲಿ ಇಟ್ಬಿಡ್ತಾ ಇದ್ದೇನೆ. ಇದು ತಣ್ಣಗಾದ ಮೇಲೆ ನಾವು ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ಅಲ್ಲಿವರೆಗೆ ನಾವು ಹಣ್ಣುಗಳನ್ನು ಕಟ್ ಮಾಡಿಕೊಳ್ಳುವ. ನೋಡಿ, ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಇವಾಗ ನಾನಿಲ್ಲಿ ಚಿಯಾ ಸೀಡ್ ತಗೊಂಡಿದ್ದೇನೆ. 1 ಚಮಚದಷ್ಟು ಚಿಯಾ ಸೀಡನ್ನು ನಾನು ನೋಡಿ, ಚಿಯಾ ಸೀಡ್ಸ ಇದನ್ನು 1 ಚಮಚ ನಾನೊಂದು ಬೌಲಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇಡ್ತೇನೆ. ನಾವು ಸ್ವಲ್ಪ ಇದಕ್ಕೆ ನೀರನ್ನು ಸೇರಿಸಿ ಇಡಬೇಕು. ಅದು ನೋಡಿ, ನೀರಿನ ಜೊತೆ ಚೆನ್ನಾಗಿ ನೆನೆದು ಕಣ್ಣು ಕಣ್ಣು ಬಿಡ್ತದೆ ನೋಡಿ ಚಿಯಾ ಸೀಡ್ಸ್. ನೋಡಿ, ಈಗ ಚೆನ್ನಾಗಿ ಇದು ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಇಟ್ಟರು ಇನ್ನೂ ದೊಡ್ಡದಾಗಿ ಬರ್ತದೆ ಈ ಚಿಯಾ ಸೀಡ್. ಆಮೇಲೆ ನಾವು ಫ್ರೂಟ್ಸನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನಿಮ್ಗೆ ಯಾವ ಫ್ರೂಟ್ಸ್ ಇಷ್ಟನೋ ಅದನ್ನೆಲ್ಲ ಹಾಕ್ಕೋಬೋದು. ಇಲ್ಲಿ ನಾನು ದ್ರಾಕ್ಷಿ, ಆ್ಯಪಲ್, ಬಾಳೆಹಣ್ಣು ಮತ್ತು ಗೋಡಂಬಿ, ಆಮೇಲೆ ಚಿಕ್ಕು ತಗೊಂಡಿದ್ದೇನೆ. ಆಮೇಲೆ ಈ ಚಿಯಾ ಸೀಡ್ಸ್ ಇವೆಲ್ಲವನ್ನು ನಾನೀಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ರಂಜಾನ್ ಉಪವಾಸ ಕೂಡ ಇರ್ತದೆ ಕೆಲವರಿಗೆ, ಹೀಗೆ ಅವರು ಪುಡ್ಡಿಂಗ್ ಎಲ್ಲ ಮಾಡಿ ತಿನ್ಬೋದು. ಕಸ್ಟರ್ಡ್ ಫ್ರೂಟ್ಸ್ ಎಲ್ಲ ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಯಾರು ಬೇಕಾದರೂ ಇದನ್ನು ಮಾಡಿ ತಿನ್ಬೋದು. ಕೋಲ್ಡ್ ಕೋಲ್ಡಾಗಿ ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ. ಈ ಚಿಯಾ ಸೀಡನ್ನು ಕೂಡ ಹಾಕಿ ನಾನು ಫ್ರಿಜ್ನಿಂದ ಕಸ್ಟರ್ಡ್ ಮಿಕ್ಸನ್ನು ಕೂಡ ಇಲ್ಲಿ ನೋಡಿ, ಕಸ್ಟರ್ಡ್ ಹಾಲನ್ನು ಕೂಡ ಇಲ್ಲಿ ತೆಗೆದು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಕೋಲ್ಡ್ ಆಗಿದರೆ ನಮಗೆ ತಿನ್ನಲಿಕ್ಕೆ ತುಂಬ ಖುಷಿ ಆಗ್ತದೆ. ನೋಡಿ, ಈಗ ಇದು ಕಸ್ಟರ್ಡ್ ಹಾಲು ಗಟ್ಟಿಯಾಗಿದೆ ಕೂಡ. ನೋಡಿ, ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಿಹಿ ನಿಮ್ಮ ಅನುಸಾರ ನೀವು ಸೇರಿಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ custard fruits ರೆಡಿಯಾಗಿದೆ. ಇದನ್ನು ಕೋಲ್ಡ್ ಕೋಲ್ಡಾಗಿ ಸರ್ವ್ ಮಾಡಿದರೆ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಇಷ್ಟ ಆಗ್ತದೆ. ನೀವು ಬೇಕಾದರೆ ಇಲ್ಲಿ ಐಸ್ ಕ್ರೀಮನ್ನು ಕೂಡ ಮೇಲೆ ಸ್ವಲ್ಪ ಹಾಕ್ಕೋಬಹುದು. ಇದಕ್ಕೆ ಐಸ್ ಕ್ರೀಮ್ ಏನು ಬೇಕಾಗಿಲ್ಲ, ಹೀಗೆ ತಿನ್ನಲಿಕ್ಕೂ ತುಂಬ ಮಜವಾಗ್ತದೆ. ಕೆಲವು ಮಕ್ಕಳಿಗೆ ಫ್ರೂಟ್ಸ್ ತಿನ್ನೋದು ಅಷ್ಟು ಇಷ್ಟ ಆಗೋಲ್ಲ, ಹೀಗೆ ಮಾಡಿಕೊಟ್ರೆ ಅವರು ಕೂಡ ಖಂಡಿತ ಇಷ್ಟಪಟ್ಟು ತಿಂತಾರೆ. ರುಚಿಯಾದ ಸುಲಭವಾಗಿ ಮನೆಯಲ್ಲೇ ನಾವು ಫ್ರೂಟ್ ಕಸ್ಟರ್ಡ್ ಮಾಡ್ಕೋಬಹುದು. ಖಂಡಿತ ನೀವೊಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.